ಮಾವನ ಜೊತೆ ನಾವು ಹೆಗಲ ಮೇಲೆ ಕುತ್ಕೊಂಡು ಆ ಸಂತೆಗೆ ನೋಡಕ್ ಬರ್ತಾ ಇದ್ದು. ಸಂತೆ ನೋಡಕ್ ಬಂದಾಗ ಈ ಸಂತೆಯಲ್ಲಿ ನೋಡೋದು ಮಾವ ಕೊಡ್ಸಂತ ಮಂಡಕ್ಕಿ, ಆ ಮಂಡಕ್ಕಿ ಒಳಗಿರುವಂತಹ ಆ ಪೂರಿ ಏನ್ ಹೇಳ್ತೀವಿ, ಆ ಬೋಂಡ ಬಹಳ ಇಷ್ಟಪಡ್ತಾ ಇತ್ತು. ಆ ಮಾವ ಮತ್ತೊಮ್ಮೆ ನೋಡೋಣ ಬನ್ನಿ ಆ ಸಂತೆಯನ್ನ ಆಗಿರುತ್ತೆ. ಬನ್ನಿ, ಇವತ್ತು ನಾವು ಸಂತೆಯ ಸ್ವಲ್ಪ ವಿವರಣೆ ಕೊಡ್ತೀವಿ. ನಮ್ ಜೊತೆ ನಮ್ಮ ಮಾವ ಇದ್ದಾರೆ. ಹೋಗ್ತಾರೆ ಇಲ್ಲಿ ಮಾತ್ರನಾ?
ಪ್ರತಿ ಸಂತೆಗೆ ಹೋಗ್ತೀವಿ ನಾವು.
ಏನೇನು ವೆರೈಟೀಸ್ ನಿಮ್ಮ ಹತ್ರ ಇದೆ
ನಮ್ಮ ಹತ್ರ ಎಲ್ಲ ಮಂಗಳೂರು ಐಟಮ್ಗಳು.
ಅಂದ್ರೆ ಇದೆ ಇಲ್ಲ. ಸೊ ಮತ್ತೊಮ್ಮೆ ನಾವು ಮಾವನ ಜೊತೆ ಬಂದಾಗ ಅಂದಿನ ದಿನದ ನೆನಪುಗಳು ಎಷ್ಟು ಅಂತಂದ್ರೆ, ಸೊ ನಾವು ಈ ಬ್ಯಾ
ಅವರು ಅವರೆಲ್ಲ ಸಂತೆ ಮಾಡ್ಕೊಂಡು ಬಂದು ಆ, ಅದೊಂದು ಹಳೆ ನೆನಪು ಸಂತೆ.
ಪ್ರತಿಯೊಂದು ತರಕಾರಿಗಳೆಲ್ಲ ಸಿಗ್ತಾ ಇತ್ತು. ಕೆಲವೊಂದು ತರಕಾರಿಗಳನ್ನ ಮನೇಲೆ ಬೆಳೀತಾ ಇದ್ರು.
ನಡ್ಕೊಂಡೇ ಬರ್ತಿದ್ದು ಸಂತೆಗೆ. ಹಾಗಿದೆ ಇವತ್ತಿನ ಚೇಂಜಸ್ ಎಲ್ಲ ಬಾರಿ ವಾತಾವರಣ ಚೇಂಜ್ ಆದಂಗೂ ಚೇಂಜ್ ಆಗ್ತದೆ, ಜನಗಳು ಚೇಂಜ್ ಆಗ್ತಾ ಇದಾರೆ. ಹಾ, ಯಾವ ಇಲ್ಲೇ ತಗೊಳ್ಳೋ ಫ್ರೆಶ್ ಆಗಿ ತಾವು ಕೊಡ್ತಾರೆ.
ಯಾವಾಗ್ಲೂ ಮೀನು ಮೊದ್ಲು ನಿಮ್ ಕಾಲದಲ್ಲಿ ಮೀನ್ ಕ್ಲೀನ್ ಮಾಡ್ಕೊಡೋರ?
ಇಲ್ಲ, ಮೊದಲು ಎಲ್ಲ ಕ್ಲೀನ್ ಮಾಡ್ತಾರೆ, ಇವಾಗ ಕ್ಲೀನ್ ಮಾಡ್ಕೊಡ್ತಾರೆ. ಕ್ಲೀನ್ ಮಾಡಿ ಎಲ್ಲ ಕೊಡ್ತಾರೆ.
ಹಾ,
ಈಗ ಕ್ಲೀನ್ ಮಾಡಿ ಪೀಸ್ ಮಾಡಿ ಕವರ್ಗೆ ಹಾಕಿ ಕೊಟ್ಬಿಡ್ತಾರೆ. ಹೋಗಿ ಸಾಂಬಾರ್ ಮಾಡೋದು ರೆಡಿ ಅಷ್ಟೇ.
ಅಷ್ಟೇ ಅಷ್ಟೇ.
ಹಾ.
ಸೊ ಸಂತೆಗೆ ಬಂದಿದ್ರೆ ಆ, ಮತ್ತೊಮ್ಮೆ ವಿಡಿಯೋ ನೋಡಿ comment ಮಾಡಿ. ಸೊ ನಿಮ್ಮ ದಿನಗಳು ಹೇಗಿದ್ದು ಅಂತಾನು ನಮಗೆ ತಿಳಿಸಿ. ಈ ವಿಡಿಯೋ ನೋಡಿದ್ಮೇಲೆ ದಯವಿಟ್ಟು subscribe ಮಾಡಿ, ಹಾಗೆ like ಮಾಡಿ, ಹಾಗೆ share ಮಾಡಿ. ಸೊ ಸ್ನೇಹಿತರ ನಮಸ್ಕಾರ, ಮತ್ತೊಮ್ಮೆ ಚಂದ್ರಸುತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮತ್ತೊಮ್ಮೆ ಮೂಡಿಗೆರೆ ಸಂತೆಗೆ ಬಂದಿದ್ದೀವಿ. ಇವಾಗ ಬೇಸಿಗೆಗಾಲ, ಎಕ್ಸಾಮ್ ಮಾರ್ಚಿಗೆಲ್ಲ ಮುಗಿತಾ ಇತ್ತು, ಏಪ್ರಿಲ್ ಮೇ ಎಲ್ಲ ತುಂಬಾ ರಜಾ ಇರ್ತಾ ಇತ್ತು. ಸೊ ಬಂದಾಗೆಲ್ಲ ನಾವೇನ್ ಮಾಡ್ತು, ಅಜ್ಜಿ ಮನೆಗೆ ಬರ್ತಾ ಇದ್ವು. ಅಜ್ಜಿ ಮನೆಗೆ ಬಂದಾಗ ಆ ಮಾವ ಅಜ್ಜಿ ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲ ನಾವು ಹೋಗ್ತಾ ಇದ್ವು. ಸೊ ಈ ನೆನಪುಗಳು ಈ ಸಂತೆಗೆ ಬಂದಾಗೆಲ್ಲ ನೆನಪಾಗುತ್ತೆ. ಸೊ ನನಗೆ ಮಾತ್ರ ಅಲ್ಲ, ಸಾಮಾನ್ಯವಾಗಿ ಆ ಈ ಭಾಗದಲ್ಲಿ ಇದ್ದವರೆಲ್ಲರಿಗೂ ಕೂಡ ಅದೇ ನೆನಪಾಗೆ ಆಗುತ್ತೆ. ಸೊ ಇವತ್ತು ನಾನು ಮೂಡಿಗೆರೆ ಸಂತೆಗೆ ಬಂದಿದ್ದೀನಿ. ಸೊ ಮಾವನ ಜೊತೆ ನಾವು ಹೆಗಲ ಮೇಲೆ ಕುತ್ಕೊಂಡು ಆ ಸಂತೆಗೆ ನೋಡಕ್ ಬರ್ತಾ ಇದ್ದು. ಸಂತೆ ನೋಡಕ್ ಬಂದಾಗ ಈ ಸಂತೆಯಲ್ಲಿ ನೋಡೋದು ಮಾವ ಕೊಡ್ಸಂತ ಮಂಡಕ್ಕಿ, ಆ ಮಂಡಕ್ಕಿ ಒಳಗಿರುವಂತಹ ಆ ಪೂರಿ ಏನ್ ಹೇಳ್ತೀವಿ, ಆ ಬೋಂಡ ಬಹಳ ಇಷ್ಟಪಡ್ತಾ ಇತ್ತು. ಆ ಮಾವ ಬ್ಯಾಗಲ್ಲಿ ಎತ್ಕೊಂಡ್ ಬರ್ತಾ ಇದ್ರು. ನಾವ್ ಇವತ್ತು ಅದೇ ಸಂತೆಗೆ ಬಂದಿದೀವಿ, ಮತ್ತೊಮ್ಮೆ ಮಾವನ ಜೊತೆಗೆ ಬಂದಿದೀವಿ. ಸಾಮಾನ್ಯವಾಗಿ ಮೂವತ್ತು ಮೂವತ್ತೈದು ವರ್ಷದ ನಂತರ ಇಲ್ಲಿಗೆ ಬಂದಿರೋದ್ರಿಂದ ಹಳೆ ನೆನಪುಗಳು ಸದಾ ಕಾಡುತ್ತೆ. ಆ ಕಾಡ್ದಾಗ ಈ ಈ ಸಂತೆಯಲ್ಲಿ ಎಲ್ಲಾ ರೀತಿಯ ವೆರೈಟೀಸ್ ಪದಾರ್ಥಗಳು ಸಿಗ್ತವೆ. ಇವಾಗ ರಸ್ತೆ ಬದಿಯಲ್ಲಿ ಏನ್ ತರಕಾರಿಗಳೆಲ್ಲ ಮಾರ್ತಾರೆ, ಆ ತರಕಾರಿಗಳು ಹಿಂದೆ ಇರ್ಲಿಲ್ಲ. ಸೊ ಈ ಸಂತೆಗೆ ಬಂದಾಗೆ ವಾರಕ್ಕೆ ಒಂದಿನ ಬರ್ ತಗೋಬೇಕಿತ್ತು. ತುಂಬಾ ಬಿಸಿಲಿರುತ್ತೆ, ಅವಾಗ ಅಪರೂಪಕ್ಕೆ ಮಳೆಗಾಲ ಬರ್ತಾ ಇತ್ತು. ಸೊ ನಮ್ಗೆ ನಮ್ ಜೊತೆ ಬಂದಾಗ, ನಾವು ಮಾವನ ಜೊತೆ ಬಂದಾಗ ಮಾವ ಬ್ಯಾಗ್ ಅಲ್ದಲ್ಲೇ ನಮ್ಮನ್ ಕೂಡ ಎತ್ಕೊಂಡು ಹೋಗ್ಬೇಕಿತ್ತು, ಈ ತರ ಎತ್ಕೊಂಡು ಹೋಗ್ಬೇಕಿತ್ತು. ಆ, ನಿಜವಾಗ್ಲೂ ಕೂಡ ಆ ದಿನಗಳ ನೆನಪು ಬಹಳ ಚೆನ್ನಾಗಿದೆ. ಪ್ರತಿಯೊಬ್ಬರಿಗೂ ಅದೇ ದಿನಗಳ ನೆನಪಿದೆ. ಇವತ್ತು ನಿಮ್ಗೆ ಆ ಸಂತೆಯನ್ನು ತೋರಿಸ್ತೀನಿ. ಸಂತೆಯ ಮತ್ತೊಮ್ಮೆ ಆ ಮೂಡಿಗೆರೆ ಭಾಗದ ಸಂತೆಯನ್ನ ನೋಡೋಣ. ಆ ಈ ಪ್ರತಿಯೊಬ್ಬರಿಗೂ ಕೂಡ ಮಾವನ ಜೊತೆ ಬಂದಂತಹ ಆ ಈ ನೆನಪುಗಳು ತುಂಬಾ ಖುಷಿ ಕೊಡುವಂತ ಸಂಗತಿ. ಮತ್ತೊಮ್ಮೆ ನೋಡೋಣ ಬನ್ನಿ ಆ ಸಂತೆಯನ್ನ.
ಇಲ್ಲಿ ವೆರೈಟೀಸ್ ಆದ ಹಣ್ಣುಗಳು ಮತ್ತೆ ಮಲೆನಾಡು ಭಾಗದಲ್ಲಿ ಎಲ್ಲ ವಿಶೇಷ ಆ, ಮೀನುಗಳು ಸಹ ಸಿಗುತ್ತೆ. ಇಲ್ಲೆಲ್ಲ ಮೀನಿದೆ ನೋಡ್ಬೋದು. ಇವತ್ತು ನಾವು ಆ ಸಂತೆ ಏನ್ ಕಾನ್ಸೆಪ್ಟ್ ಏನಿದೆ ಹಿಂದಿನ ಮಕ್ಳಿಗೆ ಯಾರಿಗೂ ಗೊತ್ತಿಲ್ಲ, ಯಾಕಂದ್ರೆ ಮಕ್ಳು ಇರ್ತಾರೆ, ಮಕ್ಳಿರೋದ್ರಿಂದ ಏನಾಗ್ತದೆ ಅಂದ್ರೆ ಈ ತರ ಸಂತೆಗೆಲ್ಲ ಕಳ್ಸಲ್ಲ. ಇವತ್ತು ಮೀನ್ ಫಿಶ್ ಮಾರ್ಕೆಟ್ ಎಲ್ಲ ಸೀ ಫಿಶ್ ಇರುತ್ತೆ, ಸಮುದ್ರದಲ್ಲಿ ಒಂದು ಫಿಶ್ಗಳು ಇಲ್ಲಿ ಇರುತ್ತೆ ನೋಡ್ಬೋದು. ಇಲ್ಲಿ ಫಿಶ್ ಆ ಕಡೆ ಎಲ್ಲ ಒಣಗಿದ ಫಿಶ್ ಇರುತ್ತೆ. ಸೊ ಮೂಡಿಗೆರೆ ಸಂತೆ ನಿಜವಾಗ್ಲೂ ಬಹಳ ವಿಶೇಷವಾಗಿರುತ್ತೆ. ಬನ್ನಿ, ಇವತ್ತು ನಾವು ಸಂತೆಯ ಸ್ವಲ್ಪ ವಿವರಣೆ ಕೊಡ್ತೀವಿ. ನಮ್ಮ ಜೊತೆ ನಮ್ಮ ಮಾವ ಇದ್ದಾರೆ. ಇವಾಗ ಸಂತೆ ಹೇಗ್ ಮಾಡ್ತಾರೆ ನೋಡೋಣ. ನೋಡಿ ಸ್ನೇಹಿತರೆ, ಹಿಂದೆ ಇಷ್ಟೆಲ್ಲ ತಿಂಡಿ ವೆರೈಟೀಸ್ ತಿಂಡಿ ಇರ್ಲಿಲ್ಲ ಮೊದಲೆಲ್ಲ. ಬರೀ ಮಂಡಕ್ಕಿ, ಬೋಂಡ, ಆ ಚಕ್ಲಿ ಇಂಥವು ಮಾತ್ರ ಇರ್ತಿದ್ವಿ. ವೆರೈಟೀಸ್ ಆದ ತಿಂಡಿಗಳನ್ನ ತುಂಬಾ ನೋಡ್ಬೋದು. ಸೊ ಇಲ್ಲಿ ನೋಡಿ ಎಲ್ಲ ಕಲರ್ಫುಲ್ ಆಗಿದೆ. ಸೊ ಬಿಸಿಲಲ್ಲಿ ನಾವು ಹಳ್ಳಿಗಳಲ್ಲಿ ಇವಾಗೆಲ್ಲ ಪ್ರತಿಯೊಂದು ಅಂಗಡಿಯಲ್ಲಿ ಆನ್ಲೈನ್ ಎಲ್ಲ ಸಿಗುತ್ತೆ. ಸೊ ಹಿಂದೆ ಈ ಥರ ಎಲ್ಲ ಸಿಗ್ತಾ ಇರ್ಲಿಲ್ಲ. ನಾವು ಇದನ್ನೇ ಇವಾಗ ತಿನ್ನೋರು ಕಮ್ಮಿ ಇದ್ದಾರೆ. ಆದ್ರೂ ಕೂಡ ಸಂತೆಯಲ್ಲಿ ಬಂದಾಗ ಮಾತ್ರ ನಿಜವಾಗ್ಲೂ ಬಂದು ತಗೊಂಡೋಗೇ ಹೋಗ್ತಾ ಹೋಗ್ತಾರೆ ಹೋಗ್ತಾರೆ. ಯಾಕಂದ್ರೆ ಮನೆಯಲ್ಲಿ ಮಕ್ಕಳು ಪ್ರತಿಯೊಬ್ಬರು ಈ ಸಂತೆಯ ತಿಂಡಿಗಳನ್ನ ಇಷ್ಟಪಡ್ತಾರೆ. ಆ, ಬಹಳ ವರ್ಷಗಳಿಂದ ಸಂತೆಯನ್ನ ವ್ಯಾಪಾರ ಮಾಡ್ಕೊಂಡು ಬಂದಿದ್ದಾರೆ. ಸೊ ಸರ್ ನಮಸ್ಕಾರ, ನಿಮ್ಮ ಹೆಸರು?
ಮಹೇಂದ್ರ ಅಂತ.
ಸೊ ಎಷ್ಟು ವರ್ಷದಿಂದ ಇತ್ತ ಇಲ್ಲಿ ತಿಂಡಿ ವ್ಯಾಪಾರ ಮಾಡ್ತೀರಾ?
ನಾವು ನಾವೊಂದು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ.
ಸೊ ಏಕೆ ಮೊದಲಿನಾಗೆ ಜನ ಹೇಗೆ ಸ್ಪಂದನೆ ಹೇಗಿದೆ?
ಇಲ್ಲ, ಈಗ ಅಸಮಾರೆಲ್ಲ ತುಂಬಾ ಜನ ಬಂದು ವ್ಯಾಪಾರ ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ. ಪ್ರತಿ ವಾರನೂ ಬರ್ತೀವಿ ನಾವು, ಪ್ರತಿ ಸಂತೆಗೆ ಹೋಗ್ತೀವಿ ನಾವು.
ಅಲ್ಲ, ಎಲ್ಲ ಸಂತೆಗೆ ಹೋಗ್ತಾರೆ ಇಲ್ಲಿ ಮಾತ್ರನಾ? ಸೊ ಏನೇನು ವೆರೈಟೀಸ್ ನಿಮ್ಮ ಹತ್ರ ಇದೆ?
ನಮ್ಮ ಹತ್ರ ಎಲ್ಲ ಮಂಗಳೂರು ಐಟಮ್ಗಳು ಎಲ್ಲ, ಮಿಕ್ಸರ್ ಇಂದ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಬನಾನಾ ಚಿಪ್ಸ್, ಜಿಲೇಬಿ, ಪುರಿ ಎಲ್ಲ ಇದೆ.
ಅಂದ್ರೆ ಯಾವ ತರ? ಅಂದ್ರೆ ನಿಮ್ಮ ಅಸಮರ ಜಾಸ್ತಿ ತಗೊಂಡೋಗ್ತಾರೆ ಅಂತ ಹೇಳ್ಬೋದಾ?
ಎಲ್ಲ ಪ್ರತಿಯೊಬ್ರು ತಗೊಂಡೋಗ್ತಾರೆ, ರಸಮಾರು ಅಂತಲ್ಲ. ಚೆನ್ನಾಗಿ ನಡೀತಿದೆ ವ್ಯವಹಾರ.
ಬೆಳ್ಳುಳ್ಳಿ ಕೆಜಿ ಕೊಡಿ ಒಂದು ಎರಡು ಕೆಜಿ. ಸ್ನೇಹಿತರ, ಏನು ಜನ ಮನೆ ಮಾಗ್ಲಿಗೆ ತರಕಾರಿ ಅಂಗಡಿಗಳು ಬಂದ್ರು ಈ ಮೂಡಿಗೆರೆ ಭಾಗದಲ್ಲಿ ಸಂತೆ ದಿನ ಬಂದು ಆ, ಸಂತೆಯಲ್ಲಿ ತರಕಾರಿ ತಗೊಳೋದಂತೂ ತಪ್ಪದೇ ಇಲ್ಲ. ಸೊ ಮತ್ತೊಮ್ಮೆ ನಾವು ಮಾವನ ಜೊತೆ ಬಂದಾಗ ಅಂದಿನ ದಿನದ ನೆನಪುಗಳು ಎಷ್ಟು ಅಂತಂದ್ರೆ, ಸೊ ನಾವು ಈ ಬ್ಯಾಗ್ ಇಟ್ಕೋಬೇಕಿತ್ತು, ಬ್ಯಾಗ್ ಇಟ್ಕೊಂಡು ಬರ್ತಾ ಇದ್ದು, ಅವು ಮಾವ ಒಂದೊಂದೇ ಹಾಕೊಂಡು ಹಾಕೊಂಡು ಕೊಡ್ತಾ ಇದ್ರು. ಸೊ ಅವಾಗೆಲ್ಲ ಐದು ಹತ್ತು ರೂಪಾಯಿಗೆ ತರಕಾರಿಗಳು ಸಿಗ್ತಾ ಇತ್ತು. ಇವಾಗೆಲ್ಲ ಐವತ್ತು ನೂರು ರೂಪಾಯಿ ಗಂಗನಕ್ಕೇರಿದೆ ಬೆಲೆ. ಸೊ ಬಿಸಿಲಲ್ಲಿ ಹೇಗೆ ಇವ್ರ ಅಂಗಡಿಗಳನ್ನ ಕಾಯ್ತಾ ಕೂತಿದ್ರು, ಜನನು ಹಾಗೆ ತಲೆ ಮೇಲೆ ಹೆಗ್ಲ ಮೇಲೆ ಹೊತ್ಕೊಂಡು ಹೋಗ್ತಾ ಇದ್ರು. ಸೊ ಇವಾಗಿನಾಗೆ ಯಾವುದೇ ಬೈಕ್ ಈಗ ಯಾವ್ದು ಇರ್ತಿರ್ಲಿಲ್ಲ ಹಿಂದೆ. ಸೊ ನೋಡೋಣ ಮಾವ ಇನ್ನೇನ್ ತಗೊಂತಾರೆ ನೋಡೋಣ. ನಮಸ್ತೆ. ಹಾ, ಆರಾಮಿದೆ.
ನಮಸ್ಕಾರ, ನಾನು ಬಕ್ಕಿ ರವಿ ಅಂತ ಹೇಳಿ. ನಾನು ತುಂಬಾ ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀನಿ. ಆ ವೃತ್ತಿಯಲ್ಲಿ ಈಗ ನಾನು ಆಟೋ ಓಡಿಸ್ತಾ ಇರೋದು. ಹಾಗೇನೆ ನಾನು ಆ, ಜಾನಪದ ಕಲಾವಿದ ಹೌದು, ಜೊತೆಗೆ ರಾಷ್ಟ್ರ ಮಟ್ಟದ ಕಲಾವಿದ ಹೌದು. ನಾನು ತುಂಬಾ ವರ್ಷದಿಂದ ಆಟೋ ಅಂದ್ರೆ ನಾನು ಚಿಕ್ಕದಿಂದ ಆ, ನಮ್ಮ ತಂದೆ ಎಲ್ಲ ಕರ್ಕೊ ಬರ್ತಾ ಇದ್ರು. ನಮ್ಮ ತಂದೆ ಕರ್ಕೊಂಡು ಬಂದು ಒಂದು ಪುರಿ ತಕ್ಕೊಡೋರು, ಪುರಿ ತಕ್ಕೊಟ್ಟು ಎಲ್ಲರೂ ಒಂದ್ ಕಡೆ ಕೂರ್ಸೋರು. ಅವರೆಲ್ಲ ಸಂತೆ ಮಾಡ್ಕೊಂಡು ಬಂದು, ಆ, ಅದೊಂದು ಹಳೆ ನೆನಪು. ಸಂತೆ ಮಾಡ್ಕೊಂಡು ಬರೋ ತನಕ ನಾವೆಲ್ಲ ಪುರಿ ತಿನ್ಕೊಂಡು ಆರಾಮಾಗಿ ಹೋಗ್ತಾ ಇದ್ವಿ ಸಂತೆ ಮಾಡ್ಕೊಂಡು. ಆ ತುಂಬಾ ವರ್ಷದಿಂದ ಬಹಳ ವಿಶೇಷವಾಗಿ ನಮ್ಮ ಇಡೀ ಮೂಡಿಗೆರೆ ತಾಲೂಕಲ್ಲಿ ಈ ಒಂದು ಮೂಡಿಗೆರೆ ಸೆಂಟ್ರಲ್ ಇರ್ತಕ್ಕಂಥ ಈ ಸಂತೆ ಇದು ಬಹಳ ದೊಡ್ಡ ಮಟ್ಟದಲ್ಲಾಗಿದೆ. ಅವಾಗೆಲ್ಲ ಇಷ್ಟೆಲ್ಲ ಇರ್ಲಿಲ್ಲ, ಈಗೆಲ್ಲ ಬಹಳ ವಿಶಾಲವಾಗಿದೆ, ಆ, ಬಹಳ ಚೆನ್ನಾಗಾಗಿದೆ ಈಗೆಲ್ಲ ಸಂತೆ. ಆ, ಇವೆಲ್ಲ ಹಳೆ ನೆನಪು, ಬಹಳ ಚೆನ್ನಾಗಿದೆ ಸರ್.
ಬೀನ್ಸ್ ಹೇಗೆ
ಮೂವತ್ತು, ನಲ್ವತ್ತು, ಐವತ್ತು ಮೂರು ತರ ಇದೆ.
ಹಾಕಿದ್ದು? ಒಂದು ಅರ್ಧ ಹಾಕಿ ಬೆಂಡೆ.
ತಗೊಳ್ಳಿ ಬೆಂಡೆ ಎಲ್ಲ. ಎಲ್ಲ ಅರ್ಧನಾ?
ಇದು ಬೆಂಡೆ ಅರ್ಧ
ಒಂದೇ ಒಂದೇ ನಿಮಿಷ ತಗೊಳ್ಳಿ.
ಬಲ್ತಿದೆ ಅಂತ ಅದು.
ಯಾವ್ದು ಬರ್ತದೆ ತೆಗೀರಿ, ಯಾವ್ದು ಒಂದು ಬಂದು ತೆಗೀರಿ. ಆಮೇಲೆ ಯಾವ್ದು ಹಾಕ್ಲಿ?
ಬೀನ್ಸ್ ಹಾಕಿ ಅರ್ಧ. ಇದು
ಆಮೇಲೆ
ಆಲೂಗಡ್ಡೆ ಹಾಕಿ.
ಒಂದು ಹಾಕ್ಲಾ? ನಲ್ವತ್ತು ರೂಪಾಯಿ ಕೆಜಿ. ಆಮೇಲೆ ನೋಡು, ಒಂದೇ ಒಂದು ನಿಮಿಷ.
ನೋಡಿ ಸ್ನೇಹಿತರೆ, ಈ ತರಕಾರಿಗಳೆಲ್ಲ ಹಿಂದೆ ಈ ಬೇಸಿಗೆ ಸ್ಟಾರ್ಟ್ ಆಯ್ತು ಅಂತಂದ್ರೆ ಮೆಣಸಿನ ತೋಟ ಅಂತ ಮಾಡ್ತಾ ಇದ್ರು. ಈ ತರಕಾರಿಗಳ ಸಾಮಾನ್ಯವಾಗಿ ಎಲ್ಲ ಮೆಣಸಿನ ತೋಟದಲ್ಲೇ ಬೆಳೆಯೋರು. ಸೊ ಇವತ್ತು ಆ ಮೆಣಸಿನ ತೋಟ ಕಾನ್ಸೆಪ್ಟ್ ಹೋಗ್ಬಿಟ್ಟು ಆ ಪ್ರತಿಯೊಬ್ರು ಕೂಡ ಇಲ್ಲಿ ಬಂದು ತರಕಾರಿ ಒಂದನ ಕೊತ್ತಂಬರಿ ಸಹ ಸೊಪ್ಪು ಸಹ ಬೆಳೆಯಲ್ಲ, ಎಲ್ಲ ಬಂದು ತಗೊಂಡು ಹೋಗ್ತಾರೆ. ಹಿಂದೆ ಇದ್ದದ್ದು ಎಷ್ಟೊಂದು ಬದಲಾವಣೆ ಆಗಿದೆ ಅಂದ್ರೆ ಜನಸರ ಜನರ ಮನಸ್ಥಿತಿ ಕೂಡ ಬದಲಾವಣೆ ಆಗಿದೆ ಅಂತ ಹೇಳ್ಬೋದು ಇಲ್ಲಿ. ನೋಡಿ ಸ್ನೇಹಿತರೆ, ನಮ್ಮ ಸೋದರ ಮಾವನ ಜೊತೆಗೆ ಮತ್ತೊಬ್ರು ಮಾವ ನಮ್ಮ ಜೊತೆ ಇದ್ದಾರೆ. ಸೊ ನಾವು ಕೂಡ ಹಿಂದೆ ಈ ತರ ಸಂತೆಗೆ ಬರ್ತಾ ಇದ್ದು. ಸೊ ನಮ್ಮ ಮಾವ ಈ ಸಂತೆಗಳಲ್ಲಿ, ಯಾಕಂದ್ರೆ ಇಲ್ಲಿಂದ ಒಂದು ಏಳೆಂಟು ಕಿಲೋಮೀಟರ್ ದೂರ ಆ, ನಮ್ಮ ಅಜ್ಜಿ ಮನೆ ಇತ್ತು. ಅಜ್ಜಿ ಮನೆಗೆ ಬಂದಾಗೆಲ್ಲ ಈ ತರ ಪ್ಲಾಸ್ಟಿಕ್ ಬ್ಯಾಗ್ ಅಲ್ಲಿ ಅಥವಾ ಚೀಲದಲ್ಲಿ ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದ್ದು. ಸಂತೆಯಲ್ಲಿ ಪ್ರತಿಯೊಂದು ತರಕಾರಿಗಳನ್ನು ಸಿಗ್ತಾ ಇತ್ತು. ಕೆಲವೊಂದು ತರಕಾರಿಗಳನ್ನ ಮನೆಯಲ್ಲೇ ಬೆಳೀತಾ ಇದ್ರು. ಸೊ ಸಂತೆಯ ಅಂದೇ ದಿನದ ನೆನಪುಗಳು ಕೂಡ ಇವತ್ತು ಕೂಡ ಅದೇ ನೆನಪುಗಳಿದಾವೆ. ನೀವು ನೋಡ್ಬೋದು ಸಂತೆಯಲ್ಲಿ ವೆರೈಟೀಸ್ ವೆರೈಟೀಸ್ ಹಣ್ಣುಗಳಿದಾವೆ. ನಮ್ ಜೊತೆ ವ್ಯಾಪಾರಸ್ಥರು ಬಹಳ ಜೊತೆ ಇದ್ದಾರೆ. ಇವರೆಲ್ಲ ಮೊದಲು ರೈತರು ಏನ್ ಮಾಡ್ತಾರೆ, ತಗೊಬಂದು ಅವ್ರು ಮಾರ್ತಾ ಇದ್ರು. ಇವ್ರ ಜೊತೆ ನಮ್ಮ ಮಾವ ಇದ್ದಾರೆ. ಅವರ ಒಂದು ಸಂತೆ ವ್ಯಾಪಾರದ ನೆನಪುಗಳನ್ನ ನಾನು ನಿಮ್ಗೆ
ಹೆಸರು ಗೋಪಾಲ್ ಗೌಡ ಅಂತ ಹೇಳಿ. ನಾನು ಹಿಂದಿನಿಂದಲೂ, ನನಗೀಗ ಅರವತ್ತು ಎಪ್ಪತ್ತು ವರ್ಷ ಆಗಿದೆ, ಹಿಂದಿನಿಂದಲೂ ಸಂತೆ ಬರ್ತಿದ್ವಿ ನಾವು. ಸಂತೆ ಇವತ್ತು ಬಾರಿ ಚೇಂಜ್ ಆಗಿದೆ, ಎಲ್ಲ ಸಾಮಾನುಗಳ ರೇಟು ಜಾಸ್ತಿ ಆಗಿದೆ. ನಾವು ಹಿಂದೆ ತರಕಾರಿ ಬೆಳೆದು ಮೆಣಸಿನ ತೋಟದಲ್ಲಿ ಎಲ್ಲಾ ತರಕಾರಿ ಬೆಳ್ಕೊಳ್ತಿದ್ದು, ಯಾರು ಬೆಳೀತಾ ಇಲ್ಲ ಸಂತೆ ತರಕಾರಿಗಳನ್ನ. ಸಂತೆಲೇ ಬಂದು ಕೊಳ್ಬೇಕು. ಸಂತೆಯಲ್ಲಿ ಈಗ ಜನಗಳು ಜಾಸ್ತಿ ಇದೆ, ಎಲ್ಲ ಸ- ಸಂತೆನೇ ಅವಲಂಬಿಸಿದ್ದಾರೆ ತರಕಾರಿಗಳಿಗೆಲ್ಲ. ಈಗ ಯಾರು ಬೆಳೆಯೋದು ಕಡಿಮೆ ಆಗಿದೆ. ಈಗ ನಾವು ಹಿಂದಿನಿಂದಲೂ ತ- ತ- ಸ್ವಂತ ಬೆಳೀತಾ ಇದ್ದು, ಇವಾಗ ತರಕಾರಿಗಳು ನಾವು ಕೊಳ್ಳಕ್ ಬಂದಿದ್ವಿ, ಕೊಂಡ್ಕೊಂಡು ಹೋಗ್ತಾ ಇದ್ವಿ. ಎಲ್ಲಾ ರೀತಿಯೂ ತರಕಾರಿಗಳು ಸಿಗುತ್ತೆ ಇಲ್ಲಿ, ನಾವು ಕೊಂಡ್ಕೊಂಡು ಹೋಗ್ತಾ ಇದೀವಿ. ಹಿಂದಿನಿಂದಲೂ ನಾವು ಸಂತೆ ಬಿಟ್ಟಿಲ್ಲ, ಹಿಂದಿನಿಂದಲೂ ಬರ್ತಿದ್ವಿ, ಇವಾಗ್ಲೂ ಬರ್ತಾ ಇದೀವಿ ಸಂತೆಗೆ. ನಾವು ಸಂತೆಯಲ್ಲಿ ಸ್ವಲ್ಪ ರೇಟಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ ಅಂಗಡಿಗೂ ಸಂತೆಗೂ. ಹಾಗೋಸ್ಕರ ನಾವು ಸಂತೆ ಬರ್ತಾ ಇದ್ವಿ ಯಾವಾಗ್ಲೂ, ಬಂದು ತಗೊಂಡು ಹೋಗ್ತಾ ಇದೀವಿ. ಇವತ್ತು ಸಹ ಹಾಗೆ ಬಂದಿದ್ವಿ ಸಂತೆಗೆ, ಸಾಮಾನು ತಗೊಂಡು ಹೋಗ್ತಾ ಇದ್ದೀನಿ.
ಎಲ್ಲ ಮೊದ್ಲಿನ ತರ ಸಂತೆ ಇಲ್ಲ.
ಮಧ್ಯಂತರ ಸಂ- ಸಂತೆ ಇಲ್ಲ, ಈಗೆಲ್ಲ ಚೇಂಜಸ್. ಈಗೆಲ್ಲ ಮಧ್ಯಂತರ ಸಂತೆ ಇತ್ತು, ರೇಟ್ ಕಡಿಮೆ ಇತ್ತು, ಜಾಸ್ತಿ ಜಾಸ್ತಿ ಕೊಡ್ತಾ ಇದ್ರು. ಇವತ್ತೆಲ್ಲ ಶಿಸ್ತು ಶಿಸ್ತಾಗಿ ಅಹ್, ಒಳ್ಳೆ ರೇಟು, ಒಳ್ಳೆ ಸಾಮಾನುಗಳು ಕೊಡ್ತಾರೆ, ಒಳ್ಳೆ ರೇಟ್ ಕೊಡ್ತಾ ಹೇಳ್ತಾರೆ. ಹಾಗಿದೆ ಒಳ್ಳೆ ಇವತ್ತು ಇವತ್ತಿನ ಸಂತೆ.
ಅವಾಗೆ ನಿಮ್ಮ ಅಜ್ಜನ ಜೊತೆ ಎಲ್ಲ ಸಂತೆಗೆ ಬರ್ತಾ ಇದ್ರಿ?
ಓ ಅಜ್ಜ ಅಪ್ಪ ಸಂತೆಗೆ ನಾವು ಎರಡೆರಡು ಬ್ಯಾಗು ಬ್ಯಾಗ್ಲಿಗೆ ಹಾಕೊಂಡು ಏ, ಹೋಗ್ತಾ ಇದ್ದು.
ಟೆಂಟ್ ಹಾಕ್ಬಿಟ್ಟು ಬ್ಯಾಗನ್ನ ಒಂದು ಮುಂದೆ ಒಂದು ಮುಂದೆ ಹಾಕೊಂಡು ಹೋಗ್ತಾ ಇತ್ತು. ಈಗೆಲ್ಲ ಆ ತರ ಇಲ್ಲ, ನಡೆಯೋದೇ ಇಲ್ಲ ಯಾರು. ಈಗ ಎಲ್ಲ ವೆಹಿಕಲ್ಸ್ ಗಳಲ್ಲಿ ಹೋಗೋದು, ವೆಹಿಕಲ್ಸ್ ಅಲ್ಲಿ ಬರೋದು ಆಗಿದೆ ಪರಿಸ್ಥಿತಿ. ಹಿಂದೆ ಎಲ್ಲ ನಾವು ಏಳೆಂಟು ಕಿಲೋಮೀಟರ್ ನಡ್ಕೊಂಡೇ ಹೋಗ್ತಿದ್ದು, ನಡ್ಕೊಂಡೇ ಬರ್ತಿದ್ದು ಸಂತೆಗೆ ಆಗಿದೆ. ಇವತ್ತಿನ ಚೇಂಜಸ್ ಎಲ್ಲ ಬಾರಿ, ವಾತಾವರಣ ಚೇಂಜ್ ಆದಂಗೂ ಚೇಂಜ್ ಆಗ್ತದೆ, ಜನಗಳು ಚೇಂಜ್ ಆಗ್ತಾ ಇದ್ದಾರೆ. ಇವತ್ತೆಲ್ಲ ಚೇಂಜ್ ಇದೆ ಇವತ್ತು.
ಇದೆ ಸಂತೆಯಲ್ಲಿ ಸಾಮಾನ್ಯವಾಗಿ ನೀವು ಯಾವ ಯಾವ ಪ- ವಸ್ತುಗಳನ್ನ ಇಷ್ಟಪಡ್ತಾ ಇದ್ರಿ?
ಹಿಂದೆ ಸಂತೆಯಲ್ಲಿ ಸಾಧಾರಣ ಈ ತರಕಾರಿಗಳನ್ನೇ ಜಾಸ್ತಿ, ತರಕಾರಿಗಳು, ತೆಂಗಿನಕಾಯಿ ಮತ್ತೆ ಕಾಳು ಬೇಳೆಗಳು ಜಾಸ್ತಿ. ಅಂದ್ರೆ ಸಂತೆ ಒಂದೇ ಪುರಿ ತಗೊಂಡು ಹೋಗ್ತಿದ್ದು, ಪುರಿ ಮೇನ್.
ಮತ್ತು ಹಸಿ ಮೀನು,
ಸಂತೆಗೆ ಹೋದ್ರೆ ಪುರಿ, ಹಸಿ ಮೀನು ತಗೊಳ್ತಿದ್ದು, ಒಣಗಿ ಮೀನು ತಗೊಳ್ತಿದ್ದು, ಎಲ್ಲ ತಗೊಳ್ತಿದ್ದು. ಸ್ವಲ್ಪ ಸ್ವಲ್ಪ ಎಲ್ಲ ವಾರಕ್ಕಾಗಷ್ಟು ಬೇಕಾದ ತಗೊಂಡು ಹೋಗ್ತಿದ್ವು, ವಾರಕ್ಕೆ ಬೇಕಾದಷ್ಟು.
ಮನೆ ತುಂಬಾ ಜನ ಇರ್ತಾ ಇದ್ರು, ಸಂತೆಗೆ ಬರ್ಲೇಬೇಕಿತ್ತು.
ಹಾ, ಬರ್ಲೇಬೇಕಿತ್ತು, ಸಂತೆ ಬರ್ಲೇಬೇಕಿತ್ತು, ಸಂತೆ ಮಾಡ್ಲೇಬೇಕಿತ್ತು ನಾವು. ಜನ ತುಂಬಾ ಇರ್ತಿದ್ರು, ತರಕಾರಿಗಳು ಬೇಕು, ಮೀನು ಮಾಂಸ ಎಲ್ಲ ಬೇಕಿತ್ತು, ಎಲ್ಲದಕ್ಕೂ ಸಂತೆ ಬರ್ಲೇಬೇಕಿತ್ತು ನಾವು. ಹಾ, ಪುರಿ ತಗೋಬೇಕು, ಪುರಿಯರೇ ಎಲ್ಲೆಲ್ಲಿ ಕೂತಾರಂದ್ರೆ ಗೊತ್ತಾ ಪುರಿ ಅಂಗಡಿಯವರು ಇಲ್ಲಿ ಅಣ್ಣ ಪುರಿ ಕೊಡಿ, ನಾವು ಯಾವ ಮಾಮೂಲಿ ಇಲ್ಲೇ ಪುರಿ ತಗೊಳ್ಳೋದು. ನೀವು ಇಪ್ಪತ್ತ್ ಮೂವತ್ತು ವರ್ಷದಲ್ಲಿ ಇವನು ಬಿಟ್ಟು ಬೇರೆ ಕಡೆ ತಗೊಳ್ಳಲ್ಲ ನಾವು. ಸ್ವಲ್ಪ ಇದ್ದಿದ್ರೆ ರುಚಿ ಆಗಿರ್ತದೆ ಇಲ್ಲಿ, ಅದಕ್ಕೋಸ್ಕರ.
ಓಕೆ.
ಹಾ,
ಅಲ್ಲ, ಪುರಿಯಲ್ಲಿ ನೀವು ಸ್ಪೆಷಲ್ ಆಗಿ ಏನು ಇಷ್ಟಪಡ್ತೀರಾ?
ಮೆಣಸಿಗೆ ಪುರಿ, ಪುರಿ ಮೆಣಸಿಗೆ ಬೋಂಡ, ಹಾ, ಮೆಣಸಿಗೆ ಬೋಂಡ ಪುರಿ ಹಾಕಿ ಕೊಡ್ತಾ ಇರ್ತಾರೆ ಅವ್ರಿಗೆ, ಅದು ಭಾರಿ ಇಷ್ಟಪಡ್ತೀವಿ ನಾವು ಅದನ್ನ.
ಪುರಿ ಒಳಗೆ ಇಷ್ಟಪಡ್ತೀರಾ?
ಅದಕ್ಕೋಸ್ಕರ ಇವರೇ ಹತ್ರ ತಗೊಳ್ಳೋದು, ಇಲ್ಲೇ ಬಂದು ಇಲ್ಲೇ ತಗೊಳ್ಳೋದು ವ್ಯವಹಾರ, ಬೇರೆ ಕಡೆ ಹೋಗಲ್ಲ ನಾವು ಎಲ್ಲೂ
ಸೊ ಎಷ್ಟೇ ವರ್ಷಗಳಾದ್ರೂ ಈ ಪುರಿ ಒಂದು ಟೇಸ್ಟ್ ಹೋಗಲ್ಲ ಅಂತೀರಾ?
ಹೋಗಲ್ಲ ಹೋಗಲ್ಲ. ಸಂತೆಯಲ್ಲಿ ಬಂದ್ರೆ ಸಂತೆಯಲ್ಲಿ ಮೇನ್ ಪುರಿನೇ, ಪುರಿ ತಗೊಂಡ್ರೆ ಸಂತೆ ಬಂದಿದೆ ಹೋಗಿದ್ದು
ಪುರಿನೇ. ಅಲ್ಲ, ತರಕಾರಿ ಎಲ್ಲ ತಗೊಂಡಾದ್ಮೇಲೆ ಈ ಪುರಿ ತಗೊಂಡ್ರೆ ಮುಗೀತು ಅಂತ ಅಲ್ಲಿಗೆ.
ಮುಗೀತು ಅಂತ.
ಯಾಕಂದ್ರೆ ಇದು ಅದ್ರ ಮೇಲೆ ತರಕಾರಿ ಹಾಕಿದ್ರೆ ಪುರಿ ಪುಡಿ ಪುಡಿ ಆಗ್ಬಿಡುತ್ತೆ, ಹಾಗೆ ಲಾಸ್ಟಿಗೆ ತಗೊಂಡೋಗ್ತೀರಾ.
ಹಾ, ಲಾಸ್ಟ್ಗೆ ಪುರಿ.
ಓಕೆ. ಸೊ ನೀವು ಎಷ್ಟು ವರ್ಷ
ಮೂವತ್ತು ವರ್ಷ, ಇಪ್ಪತ್ತು ವರ್ಷ ಆಯ್ತಣ್ಣ.
ರೆಗ್ಯುಲರ್ ಕಸ್ಟಮರ್ ನಿಮ್ಮ ಹತ್ರ ಬರ್ತಾರೆ ಯಾವಾಗಲೂ?
ಹಾ,
ಏನ್ ಸ್ಪೆಷಲ್ ನಿಮ್ಮಲ್ಲಿ?
ಏನಿಲ್ಲ, ಮಾಮೂಲಿ ಈ ಬೋಂಡ ಕುಲ್ಕಲ.
ಬೋಂಡ ಸ್ಪೆಷಲ್ ಇಷ್ಟಪಡ್ತಾರೆ.
ಹಾ
ಬೋಂಡ ನೋಡ್ಬೋದಾ ಟೇಸ್ಟ್?
ಹಾ.
ನೋಡಿ ಸ್ನೇಹಿತರೆ, ಇವರ ಅಂಗಡಿಲಿ, ಪೂರಿ ಅಂಗಡಿಲಿ ಈ ಬೋಂಡನ ಸ್ಪೆಷಲ್. ಸೊ ನಮ್ಮ ಮಾವ ಏನ್ ಹೇಳ್ತಾರೆ ಅಂದ್ರೆ, ಆ, ಈ ಬೋಂಡವನ್ನೇ ಅವರು ತಗೊಂಡೋಗ್ತಾರೆ. ಸೊ ಈ ಬೋಂಡ ಇವತ್ತು ಅವ್ರ ಜೊತೆ ಮತ್ತೊಮ್ಮೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡಿ ಹೇಗಿದೆ ಅಂತ. ಆ, ನೋಡಿ, ಇವ್ರ ಅಂಗಡಿ ಬೋಂಡ ಸ್ಪೆಷಲ್ ಅಂದ್ರೆ ಇದೇ ಬೋಂಡ ಸ್ಪೆಷಲ್. ಈ ಬೋಂಡ ಏನ್ ಸ್ಪೆಷಲ್ ಅಂದ್ರೆ, ಈ ಪೂರಿ ಒಳಗೆ ಈ ಬೋಂಡ ಹಾಕೊಡ್ತಾರೆ. ಎರಡು ಮೂರು ಕೊಡ್ತಾ ಇದ್ರು. ಈ ಬೋಂಡ ತಿನ್ನಕ್ಕೆ ನಾವು ಬಹಳ ಕಷ್ಟ ಪಡ್ತಾ ಇದ್ವಿ, ಇಷ್ಟಪಡ್ತೀವಿ ನನಗೆ ನನಗೆ ಅಂತೇಳಿ. ಸೊ ಇದ್ರಲ್ಲಿ ಅರ್ಧಂಬರ್ಧ ಮಾಡಿ ಕೊಡ್ತಾ ಇದ್ರು ನಮ್ಮ ಮಾವ. ಇಲ್ಲಿ ನಮ್ ಜೊತೆ ಇಲ್ಲಿದ್ದಾರೆ. ಇವರು ಸಂತೆಗೆ ಬಂದಾಗ ಇವ್ರು ಸಂತೆಗೆ ಜೊತೆ ಬರ್ತಾ ಇದ್ದು, ಬ್ಯಾಗಲ್ಲಿ ಮೂಟೆಲಿ ತಗೊಂಡ್ ಹೋಗ್ತಾ ಇದ್ದು, ಈ ಬೋಂಡಕ್ಕೆ ಕಾಯ್ತಾ ಇರ್ತಾ ಇದ್ದು. ಸೊ ಸಮ್ ಇದು ಅವತ್ತಿನ ದಿನ ನೋಡಿ, ಆಕಸ್ಮಿಕವಾಗಿ ನಮ್ಮ ಮಾವ ಸಂತೆಗೆ ಬಂದಾಗ ನಾನ್ ಬಂದಾಗ್ಲೂ ಸಿಕ್ಕಿದ್ರು. ಸೊ ಈ ಬೋಂಡ, ಈ ಖಾರ ಎಲ್ಲ ಇದು ಸ್ವೀಟ್ ಬೋಂಡ. ಸೊ ಹಾಗಾಗಿ ಈ ಸ್ಪೀಡ್ ಸ್ವೀಟ್ ಬೋಂಡಕ್ಕೆ ಇವರು ಪ್ರತಿ ವಾರನೂ ಈ ಬಂದ್ಬಿಟ್ಟು ಬಂದ್ ಬರ್ತಾರೆ.
ಪ್ರತಿ ವಾರನು ಪ್ರತಿ ವಾರನೂ ಇಲ್ಲೇ ಬಂದು ತಗೊಂಡು ಹೋಗೋದು ನಾವು. ಸಂತೆ ಎಲ್ಲ ಚೇಂಜ್ ಮಾಡ್ಬಿಟ್ಟಿದ್ದಾರೆ ಈಗ. ಮೊನ್ನೆ ಮೊನ್ನೆ ಎಲ್ಲ ಎಲ್ಲ ರೋಡ್ ಸೈಡ್ ಬಿಟ್ಟು.
ಮೀನ್ ಮೀನ್ ಹಾ.
ಸಂತೆಗೆ ಹೋಗಿ ಬಂದಾಗ ಪ್ರತಿ ವರ್ಷ ಮೀನ್ ತಗೊಂಡ್ ಹೋಗ್ತಾ ಇದ್ರಿ?
ಹಾ ಹಾ, ಮೀನ್ ತಗೊಂಡು ಹೋಗ್ತಿದ್ವಿ ತಿಂತೀವಿ, ಯಾಕಂದ್ರೆ ಮೀನ್ ಬೇಕೇ ಬೇಕಲ್ಲ.
ಹ್ಮ್ ಹ್ಮ್
ಶುಕ್ರವಾರ ಅಂದ್ರೆ ಮೀನ್ ಬರುತ್ತೆ ಅಂತ ಮನೆಗೆ ಗ್ಯಾರಂಟಿ. ಹಾ ಹಾ ನಾವು ಕ್ಯಾಟ್ಲಕ್ಕು ಇಲ್ಲಾಂದ್ರೆ ಬೂತಾಯಿ.
ಗ್ಯಾರಂಟಿ. ಸಾಮಾನ್ಯವಾಗಿ ಯಾವ ಮೀನು ಇಷ್ಟಪಡ್ತೀರಿ ನೀವು? ಹಾ ಹಾ ಗೊತ್ತಾಯ್ತು ತಗೊಂತೀರಾ?
ಹಾ ಹಾ ಹೇಗ್ರಿ ಮೀನು ಯಾವುದು? ಹಾ
ಬೇಡ.
ಇವೆಲ್ಲ ಸಮುದ್ರದ್ದು, ಕೆಲವು ಲೋಕಲ್ ಕೆರೆ ಕೆರೆ ಮೀನುಗಳು, ಕೆಲವು ಡ್ಯಾಮಿಂದು, ಇದು ಡ್ಯಾಮಿಂದು, ಇದು ಸಮುದ್ರದ್ದು. ಹಾ ಹಾ ಇದ್ರಲ್ಲಿ ಮೀನು ಒಳ್ಳೆ ಚೆನ್ನಾಗಿ ಕೊಡ್ತಾರೆ ಇವ್ರು ಮೀನನ್ನು.
ಅಲ್ಲಿ ಇವ್ರದ್ದನ್ನ ತಗೊಂತಿದ್ರಿ ಯಾವಾಗ್ಲೂ ಮೀನು?
ಹಾ, ಯಾವ ಇಲ್ಲೇ ತಗೊಳ್ಳೋ ಫ್ರೆಶ್ ಆಗಿ ತಗೊ ಕೊಡ್ತಾರೆ.
ಮೊದ್ಲು ನಿಮ್ ಕಾಲದಲ್ಲಿ ಮೀನ್ ಕ್ಲೀನ್ ಮಾಡ್ಕೊಡೋರಾ?
ಇಲ್ಲ, ಮೊದಲು ಎಲ್ಲ ಕ್ಲೀನ್ ಮಾಡ್ತಾರೆ, ಇವಾಗ ಕ್ಲೀನ್ ಮಾಡ್ಕೊಡ್ತಾರೆ. ಕ್ಲೀನ್ ಮಾಡಿ ಎಲ್ಲ ಕೊಡ್ತಾರೆ.
ಹಾ,
ಈಗ ಕ್ಲೀನ್ ಮಾಡಿ ಪೀಸ್ ಮಾಡಿ ಕರ್ರಿ ಹಾಕಿ ಕೊಟ್ಬಿಡ್ತಾರೆ. ಹೋಗಿ ಸಾಂಬಾರ್ ಮಾಡೋದು ರೆಡಿ ಅಷ್ಟೇ.
ಅಷ್ಟೇ ಅಷ್ಟೇ.
ಹಾ ಹಾ
ಸೊ ಏನಂದ್ರೆ ಸ್ನೇಹಿತರೆ, ಮಾವ ಇಲ್ಲೇ ನೋಡಿ, ನಮ್ಮ ಮಾವ ಏನಿದ್ದಾರೆ, ಆ ಸಂತೆಯಲ್ಲಿ ಮೀನ್ ತಗೊಂಡು ಇಲ್ಲಿಂದ ಬೇಗ ಸಂತೆಗೆ ಬಂದು ಮೀನು ತರಕಾರಿ ಎಲ್ಲ ತಗೊಂಡು ಹೋಗುವಾಗ ದಾರಿ ಮಧ್ಯೆ ಹೊಳೆ ಇದೆ, ಹೊಳೆಯಲ್ಲಿ ಮೀನ್ ಕ್ಲೀನ್ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದ್ರು.
ಹಾ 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 ಹೌದೌದು.
ಅಲ್ಲಿ ಖಾರ ಕಡಿಯಕ್ ಮೊದ್ಲೇ ಹೇಳಿರೋರು, ಖಾರ ಅವಾಗೆಲ್ಲ ಕಲ್ಲಲ್ಲಿ ರುಬ್ಬೇಕಿತ್ತು.
ಹಾ ಹಾ
ಆ ಇಮಿಡಿಯೇಟ್ಲಿ ಸಾಂಬಾರ್ ಮಾಡಿ ಏಳು ಏಳುವರೆಗೆಲ್ಲ ಊಟ ಮಾಡ್ಬಿಡೋರು.
ಹೌದು
ಸೊ ಆ ದಿನದ ನೆನಪುಗಳು ಇಲ್ಲಿ ಬಂದಾಗೆಲ್ಲ ನೆನಪಾಗ್ತದೆ ನಮ್ಗೆ.
ಹಾ ಹೌದು ಹೌದು.
ನಾವು ಕೂಡ ಆ ಮಾವ ಮೀನ್ ತರೋದು ಪೂರಿ ತರೋದು ಕಾಯ್ತಾ ಇರ್ತಾ ಇದ್ದು. ಸೊ ವಾರಕ್ಕೆ ಒಂದೇ ದಿನ ಮೀನ್ ಮೀನು, ಒಂದು ವಾರಕ್ಕೆ ಒಂದೇ ದಿನ ಪೂರಿ, ಆ ಕಾಲ ಆಗಿತ್ತು.
ಹಾ ಹಾ
ಇವತ್ತು ಪೇಟೆಗೆ ಎರಡು ನಿಮಿಷಕ್ಕೆ ಬರ್ಬೋದು, ಹೋಗ್ಬೋದು, ಏನು ಫೋನ್ ಮಾಡ್ರೆ ಸಾಕು ಬರುತ್ತೆ. ಆ ಕಾಲ ಇತ್ತು, ಇವಾಗ ಆ ಕಾಲ ಇಲ್ಲ.
ಹೌದೌದು.
ಇವಾಗ ಎಲ್ಲ ತುಂಬಾ ಬದಲಾವಣೆ ಆಗಿದೆ.
ಇಲ್ಲ, ಬದಲಾವಣೆ ಆಗಿದೆ. ಹಾಗಾಗಿ ಇವತ್ತು ಸಂತೆನೇ ಚೇಂಜ್ ಆಗ್ಬಿಟ್ಟಿದೆ ಎಲ್ಲ. ಸಂತೆ ಯಾವಾಗಲೇ ಚೇಂಜು. ನಾವು ಹಿಂದೆ ಮೀನು ತಗೊಂಡೋಗಿ ನಾವು ಹೇಳಂಗೆ ಹಳ್ಳದಲ್ಲಿ ಉಜ್ಕೊಂಡು ತಗೊಂಡು ಹೋಗ್ತಿದ್ವಿ ಮನೆಗೆ. ಇವತ್ತೆಲ್ಲ ಕ್ಲೀನ್ ಮಾಡ್ಕೊಡ್ತೀವಿ, ಹೋದ್ರೆ ಸಾಂಬಾರು ಮಾಡೋದು ಒಂದೇ. ಆ ಥರ.
ನೂರಪ್ಪ ನೂರಪ್ಪ ಬರಕ ನೂರಪ್ಪ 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 ನೂರಪ್ಪ.
ಸ್ನೇಹಿತರೆ ನಮಸ್ಕಾರ, ಚಂದ್ರಸುತ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮೂಡಿಗೆರೆ ಸಂತೆಯಲ್ಲಿದ್ದೀವಿ. ಹಲವು ವರ್ಷಗಳ ಕಾಲ ನಾವು ಈ ಸಂತೆಗೆ ಬರ್ತಾ ಇದ್ದೀವಿ. ಈ ಸಂತೆಯಲ್ಲಿ ನಾವು ವಿಶೇಷ ಅಂದರೆ ಈ ಮೀನು ಹಾಗೂ ಒಣ ಮೀನುಗಳು ಹಾಗೂ ಪುರಿ ಎಲ್ಲನೂ ತಗೊಂಡು ಹೋಗ್ತಿದ್ದು. ಹಿಂದೆ ನಾವು ಚಿಕ್ಕ ಇದ್ದಾಗ ನಮ್ಮ ತಾಯಿ ಜೊತೆ ಸಂತೆಗೆ ಬರ್ತಾ ಇದ್ದು. ಹಾಗೂ ಆ ಸಂತೆಗೆ ನಾವು ಬರುವಾಗ ನಮ್ಮ ಅಕ್ಕನ ಮಗ ನವೀನ್ ಅಂತೇಳಿ ಅವನು ಸಹ ಅವನ ಜೊತೆ ಸಹಿತ ನಾನು ಅವನ ಹೆಗಲ ಮೇಲೆ ಕೂರ್ಸ್ಕೊಂಡು ಬರ್ತಾ ಇದ್ದೆ. ಇದೇ ರೀತಿ ಮೂಡಿಗೆರೆ ಸಂತೆಗೆ ಬಂದಿದ್ದೀವಿ. ಈಗ ಎಲ್ಲ ತರಕಾರಿಗಳನ್ನ ತಗೊಂಡಿದ್ದೀವಿ. ನಾವು ವಾರಕ್ಕೊಂದ್ಸಲಿ ಹಿಂದಿಂದಲೂ ಈ ಮೂಡಿಗೆರೆ ಸಂತೆಗೆ ಬಂದು ಎಲ್ಲ ತರಕಾರಿಗಳನ್ನ ಕೊಂಡು ಹೋಗ್ತಾ ಇದ್ದೀವಿ. ಹಾಗೂ ಅದೇ ರೀತಿ ನಾವು ವಿಶೇಷ ಅಂದ್ರೆ ಇಲ್ಲಿ ಸಂತೆಯಲ್ಲಿ ಒಂದು ಮೀನ್ ತಗೊಳ್ಳೋದು, ಪುರಿ ತಗೊಳ್ಳೋದೇ ಒಂದು ವಿಶೇಷ. ಪುರಿ ಜೊತೆಗೆ ಬೋಂಡ ಅದೊಂದು ವಿಶೇಷ. ಏನೋ ಅಕಸ್ಮಾತ್ವಾಗಿ ಬಂದು ಇವನು ಸಿಕ್ಕಿದ ನಮಗೆ.
ಸ್ನೇಹಿತರೆ ನೋಡಿ, ನಾವು ಸಂತೆಗೆ ಬಂದಾಗ ಮಾವ ಸಂತೆಗೆ ಓಡ್ತಾ ಇದ್ರು. ಮಾವ ಬೆಳಗ್ಗೆ ಬಂದ್ರೆ ಸಾಯಂಕಾಲ ಸಂತೆಗೆ ಬರ್ತಾ ಇದ್ರು. ಸೊ ನನ್ನ ಸುತ್ತಮುತ್ತ ನೋಡ್ಬೋದು. ಸೊ ಇವಾಗ ಒಬ್ರು ಇಬ್ರು ಮಕ್ಳು ಇರೋದ್ರಿಂದ ಈ ಮಾವನ ಕಾನ್ಸೆಪ್ಟ್ಗಳು ಎಷ್ಟೋ ಜನಕ್ಕೆ ಇಲ್ಲ. ಚಿಕ್ಕಪ್ಪ ಇಲ್ಲ, ಮಾವ ಇಲ್ಲ, ಅತ್ತೆ ಇಲ್ಲ, ಯಾರು ಇಲ್ಲ. ಒಬ್ಬೊಬ್ಬರೇ ಮಕ್ಕಳಾದ ತಕ್ಷಣ ಇದ್ಯಾವುದೂ ಇಲ್ಲ. ಮಾವನ ಜೊತೆ ಹಿಂಗ್ ಹೊರಟಾಗ ನಾನು ಬರ್ತೀನಿ ನಾನು ಹೇಳ್ತಾ ಇದ್ದು. ಸೊ ಮಗ ಬ ಕರೀತಾರೆ ಬರ್ತಾನೆ, ಮಾವನ ಜೊತೆ ಹೋಗೋಣ ಅಂತ ನಮ್ಗೂ ಆಸೆ ಇರ್ತಿತ್ತು. ಸೊ ಸ್ವಲ್ಪ ದೂರ ಬಂದ ತಕ್ಷಣ ಈ ತರ ಮಲ್ಕೊಂಡ್ಬಿಡ್ತಿದ್ದು. ಇವತ್ತು ನನ್ನ ಮಗ ಮಲಗಿದ್ರೆ ಅದೇ ತರ ಆ, ಮಲ್ಕೊಂಡ್ಬಿಡ್ತಿದ್ದು. ನಮ್ ಹೆಗಲ ಮೇಲೆ ಈ ತರ ನಮ್ಮನ್ ಕೂರಿಸ್ಕೊಂಡು ಜೊತೆಗೆ ಬ್ಯಾಗ್ ಇಟ್ಕೊಂಡು ಸಂತೆ ಮಾಡ್ತಾ ಇದ್ರು. ಇವತ್ತು ಆ ಸಂತೆ ಆ ಆ ದಿನದ ನೆನಪುಗಳು ಕೂಡ ಇವತ್ತು ಸಹ ಸೇಮ್ ರಿಪೀಟ್ ಆಯ್ತು. ಸೊ ತುಂಬಾ ಜನ ನನಗೆ ಪರಿಚಯ ಇರೋರು, ನಮ್ಮ ಬಾಲ್ಯದ ಸ್ನೇಹಿತರು ಎಷ್ಟೋ ಜನ ಸಿಕ್ಕಿದ್ರು. ಈ ಸಂತೆ ನಿಜವಾಗ್ಲೂ ಬಹಳ ಚೆನ್ನಾಗಿದೆ. ಪ್ರತಿ ಊರಲ್ಲೂ ಪ್ರತಿಯೊಂದು ಸಂತೆ ಇರುತ್ತೆ. ನಿಮ್ಗೆ ಈ ಸಂತೆಯ ಚಿಕ್ಕ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದು ದಯವಿಟ್ಟು ಲೈಕ್ ಮಾಡಿ. ಸೊ ನೀವು ಕೂಡ ನಿಮ್ಮ ಮಾವನ ಮನೆಗೆ ಬಂದಾಗ ಮಾವನ ಜೊತೆ ಸಂತೆಗೆ ಹೋಗಿದ್ದ ನೆನಪುಗಳಿದ್ರೆ ನೀವು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡಿ, ಕೆಲವು ಕಾಮೆಂಟ್ ಮಾಡಿ. ಸೊ ಈ ಸಂತೆ ಪ್ರತಿಯೊಂದು ಊರಲ್ಲಿ ನಡೆಯುತ್ತೆ. ಇಲ್ಲಿ ಮೂಡಿಗೆರೆಯಲ್ಲಿ ಶುಕ್ರವಾರ ಸಂತೆ ನಡೆಯುತ್ತೆ. ಇವರು ಸ್ನೇಹಿತರು ನಮ್ಮ ಜೊತೆಗೆ ಯಾವಾಗ್ಲೂ ಎಲ್ಲ ಕಡೆ ಇರ್ತಾರೆ.
ಹಾ
ಇವತ್ತು ಕೂಡ ಸಂತೆಗೆ ಅಚಾನಕ್ ನಮ್ಗೆ ಸಿಕ್ಕಿದ್ದಾರೆ.
ಇವರ
ಈ ಸಂತೆ ಕೊನೆಗೂ ವಾರಕ್ಕೆ ಬೇಕಾದಂತ ತರಕಾರಿ, ಹಣ್ಣು, ಹಂಪ್ಲು, ಬಾಳೆಹಣ್ಣು, ತೆಂಗಿನಕಾಯಿ, ಹಸಿ ಮೀನು, ಒಣಗಲಿ ಮೀನು ಎಲ್ಲಾ ಮೀನು ತಗೊಂಡು ಈ ಸರಿ ಈ ತರ ವಾರಕ್ಕೊಂದ್ಸಲಿ ಬಂದು ಆ ಮನೆ ಮಂದಿಗೆಲ್ಲ ಬೇಕಾದ ತರಕಾರಿ ಹಿಂಗ್ ತಗೊಂಡ್ ಹೋಗ್ತಾ ಇದ್ದು. ಇವತ್ತು ಕೂಡ ಅದೇ ರೀತಿಯ ಮಾವನ ಜೊತೆ ಬಂದಿದೀವಿ. ಸೊ ಪ್ರತಿಯೊಂದು ದಿನಗಳು ಹಾಗೆ ನೆನಪಿದೆ. ಅಥವಾ ದಶಕಗಳು ಕಳೆದ್ರು ಕೂಡ ಈ ಒಂದು ಸಂತೆಯ ಕಾನ್ಸೆಪ್ಟ್ ಏನಿದೆ ಯಾವತ್ತೂ ಮರ್ತೋಗಲ್ಲ. ಆ ಕೊನೆಗೆ ನಾವು ಬಿಸಿಲಿರೋದ್ರಿಂದ ಕೊನೆಗೆ ಕಬ್ಬಿನ ಹಾಲು ಸಹ ಕುಡ್ದು ಹೋಗ್ತಾ ಇದ್ದು. ಅವಾಗ ಈ ತರ ಕಬ್ಬಿನ ಹಾಲು ಇರ್ತಿರ್ಲಿಲ್ಲ. ಆ ಇವಾಗ್ಲೂ ಕೂಡ ಅವಾಗ ನೋಡಿ ಈ ತರ ಮಿಷಿನ್ ಇರ್ತಿರ್ಲಿಲ್ಲ, ಇವತ್ತು ಕಬ್ಬಿನ ಹಾಲು ಸಹ ಕುಡಿತೀವಿ. ಈ ತರ ಕರೆದು ಕೊನೆಗೆ ಒಂದ್ ಏಳೆಂಟು ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ದು. ಎರಡು ಮನೆಯಲ್ಲಿ ಈಗ ಏನಾಗಿದೆ ಅಂದ್ರೆ ಜನರೇಷನ್ ತುಂಬಾ ಚೇಂಜಸ್ ಆಗಿದೆ. ಮನೆಯಲ್ಲಿ ಒಂದು ಎರಡು ಮಕ್ಕಳು ಆ, ಇರೋದೇ ಕಮ್ಮಿ ಆಗಿದೆ, ಒಂದು ಎರಡು ಅಷ್ಟೇ ಆಗುತ್ತೆ. ಅಜ್ಜಿ ಮನೆಗೆ ಬರೋದೇ ಇಲ್ಲ, ಯಾಕಂದ್ರೆ ಕೆಲವರಿಗೆ ಅಜ್ಜ ಅಜ್ಜಿನೇ ಇರೋದಿಲ್ಲ. ಅಜ್ಜಿ ಮನೆ ಕಾನ್ಸೆಪ್ಟ್ ಹೋಗ್ಬಿಟ್ಟಿದೆ. ಆದ್ರೂ ಕೂಡ ನಮ್ಗೆ ನಾವು ಕಳೆದಂತ ಅಜ್ಜಿ ಮನೆಯ ದಿನಗಳು ಇವತ್ತು ಕೂಡ ಅದೇ ನೆನಪುಗಳಿದೆ. ಸೊ ನಿಜವಾಗ್ಲೂ ಬಹಳ ಖುಷಿ ಕೊಡೋ ಸಂಗತಿ ಏನು ಅಂದ್ರೆ, ಮತ್ತೊಮ್ಮೆ ಮಾವನ ಜೊತೆಗೆ ಬಂದಿದ್ದು, ಸಂತೆಗೆ ಬಂದಿದ್ದು ನಮ್ಗೆ ಖುಷಿನೇ ಇವತ್ತು. ನನ್ನ ಹಿಂದೆ ಪ್ರತಿಯೊಂದು ಅಂಗಡಿಗಳು ಕೂಡ ಮೊದ್ಲೇನಿತ್ತು ಅದೇ ಅಂಗಡಿಗಳು ಇವತ್ತು ಕೂಡ ಇದೆ ಅಂತ ಆ ನಮ್ಮ ಮಾವ ನಮ್ಗೆ ಹೇಳಿದಾಗ, ಮಾವಂಗೆ ಏನ್ ಪರಿಚಯ ಇದ್ರು ಅವರು ಕೂಡ ಹೇಳಿದ್ರು, ನಾವು ಮೂವತ್ತು ವರ್ಷ ನಲವತ್ತು ವರ್ಷದಿಂದ ಎಲ್ಲ ಇದ್ದೀವಿ ಅಂತ ಹೇಳಿದ್ರು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ದಯವಿಟ್ಟು ಲೈಕ್ ಮಾಡಿ. ನೀವು ಕೂಡ ಮಾವನ ಜೊತೆ ಈ ತರ ಸಂತೆಗೆ ಬಂದಿದ್ರೆ ಆ ಮತ್ತೊಮ್ಮೆ ವಿಡಿಯೋ ನೋಡಿ ಕಾಮೆಂಟ್ ಮಾಡಿ. ಸೊ ನಿಮ್ಮ ದಿನಗಳು ಹೇಗಿದ್ದು ಅಂತಾನು ನಮ್ಗೆ ತಿಳಿಸಿ. ಈ ವಿಡಿಯೋ ನೋಡಿದ್ಮೇಲೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಯಾಕಂದ್ರೆ ಮುಂದಿನ ವಿಡಿಯೋ ನೋಟಿಫಿಕೇಶನ್ಗೆ ಈ ಕ್ಲಿಕ್ ಮಾಡೋದ್ರಿಂದ ಬರುತ್ತೆ. ದಯವಿಟ್ಟು ವಿಡಿಯೋ ನೋಡಿ.